ಸಾಪ್ ಕಂಪ್ನಿ ಒಂದು ಗೊಬ್ಬರನ ಒಂದು 4 ಟೈಮು ಅವರು ಯಾವ ರೀತಿ ಹೇಳವ್ರೆ ಆ ಟೈಪು ಒಂದು 4 ಟೈಮು ನಾನು ಇದನ್ನು ಹಾಕಿದ್ದೀನಿ ಇದರೊಳಗೆ. ಅಂದರೆ ಒಂದೇ ಪ್ರಾಜೆಕ್ಟ್ 4 ಸತಿ ಹಾಕಿದ್ದೀನಿ. ಹಂತ ಹಂತವಾಗಿ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿದ್ದೀನಿ.
ಅಂತ step by step, stage by stage.
ಅದರಲ್ಲಿ ನನ್ನರೊಳಗೆ ಈ ಒಂದು ಸ್ವಲ್ಪ ಸುಳಿ ರೋಗ, ಈ ಒಂದು ಸ್ವಲ್ಪ ಗರಿ ಉದುರ ಅಂಥದ್ದು, ಪೊರ್ಕೆ ರೋಗದಂಥದ್ದು, ಇಳುವರಿ, ಇವೆಲ್ಲ ಇವತ್ತಿನ ವಾತಾವರಣ ನೋಡೋದಾದರೆ ಇಂಪ್ರೂವ್ಮೆಂಟ್ ಕಾಣ್ತೈತೆ. ಇಂಪ್ರೂವ್ಮೆಂಟ್ ಆಗಿದೆ ನನ್ನ ತೋಟ. ಮುಂದಿನ ದಿನಗಳಲ್ಲಿ ಗಿಡ ಕಾಯಿ ಬರೋದು ಎಲ್ಲ ಅದ್ರ ಮೇಲೆ ನಾವು ಡಿಪೆಂಡಾಗಿ ಮಾತಾಡೋಣ. ಇವತ್ತಿನ ದಿನದಲ್ಲಿ ಒಂಬಳೆ ಹೊಡೆದಿರೋದು, ಹೊಟ್ಟೆ ಆಗಿರೋದು, ನನ್ನ ತೋಟ ಹೋದ ಸತಿಗಿಂತ 25-30% ರೈಸ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ
ಇಂಪ್ರೂವ್ಮೆಂಟ್ ಆಗಿದೆ. ಓಕೆ,
ಅಷ್ಟು ಹೇಳ್ಬೋದು.
ಎಸ್ ಸರ್. ಎಲ್ಲಿ ಸರ್ ಇದು ಏರಿಯಾ ಇದು?
ಇದು ಗೂಳರ್ವೆ,
Gularve, ring road, Tumakuru.
ಹಾಂ, Tumakuru.
Yes yes, thank you sir.